ಆತ್ಮೀಯ ವಿದ್ಯಾರ್ಥಿಗಳನ್ನ ಮತ್ತೊಮ್ಮೆ ಕೌಟಿಲ್ಯ ವೇದಿಕೆಗೆ ಸ್ವಾಗತವನ್ನ ಮಾಡುತ್ತಾ, ಇವತ್ತಿನ ಈ ಒಂದು ಅವಧಿಯಲ್ಲಿ ನಿಮ್ಮ ಬಿ ಎ ಪ್ರಥಮ ವರ್ಷದ ಅರ್ಥಶಾಸ್ತ್ರದ ವಿಷಯಕ್ಕೆ ಸಂಬಂಧಪಟ್ಟಂತೆ ತುಷ್ಟಿಗುಣದ ವಿಶ್ಲೇಷಣೆ ಅದರ ಬಗ್ಗೆ ಅಧ್ಯಯನವನ್ನ ಮಾಡೋಣ. ಇಲ್ಲಿ ತುಷ್ಟಿಗುಣ ಎಂಬುದು ಮಾನವನ ಬಯಕೆಗಳನ್ನು, ಮಾನವನ ಬಯಕೆ ಅಂದ್ರು ಒಂದ, ಆಸೆ ಅಂದ್ರು ಒಂದ. ಮಾನವನ ಬಯಕೆ ಅಥವಾ ಆಸೆಗಳನ್ನು ತೃಪ್ತಿಪಡಿಸುವ ಸರಕಿನ ಗುಣವನ್ನು ತುಷ್ಟಿಗುಣ ಎಂದು ಕರೆಯಲಾಗುತ್ತದೆ. ಏನು? ಮಾನವನ ಬಯಕೆಗಳನ್ನು ತೃಪ್ತಿಪಡಿಸುವ ಸರಕಿನ ಗುಣವನ್ನು ನಾವೇನ್ ಕರಿತೀವಿ? ತುಷ್ಟಿಗುಣ ಅಂತ ಕರಿತೀವಿ. ಗೊತ್ತಾಗ್ಲಿಕ್ಕಂತಂದ್ರ ಒಂದು ಮಾವಿನ ಹಣ್ಣಿದೆ, ಆ ಮಾವಿನ ಹಣ್ಣನ್ನ ತಿನ್ಬೇಕಂತೇಳಿ ನಮಗೆ ಬಯಕೆ ಆಗಿದೆ. ಆ ಬಯಕೆ ಆದ ಕೂಡಲೇ ಅದು ತುಷ್ಟಿಗುಣ ಆಗೋದಿಲ್ಲ. ಆ ಮಾವಿನ ಹಣ್ಣನ್ನ ನಾವು ಸೇವಿಸಿದಾಗ ಆ ಮಾವಿನ ಹಣ್ಣಿನಲ್ಲಿರುವಂತ ಒಂದು ಗುಣ ಐತ್ ನೋಡ್ರಿ, ಆ ಗುಣಕ್ ನಾವೇನ್ ಕರಿತೀವಿ? ತುಷ್ಟಿಗುಣ ಅಂತ ಕರಿತೀವಿ. ಓಕೆನಾ? ಕ್ಲಿಯರ್ ಆತ ಅಂತ ತಿಳ್ಕೊತೇನೆ. ಅಂದರೆ ತುಷ್ಟಿಗುಣ ಎಂಬುದು ಸರಕಿನಲ್ಲಿ ಅಡಕವಾಗಿರುವ ಮಾನವನ ಬಯಕೆಗಳನ್ನು ತೃಪ್ತಿಪಡಿಸುವ ಒಂದು ಗುಣ ಅಥವಾ ಶಕ್ತಿಯಾಗಿದೆ. ಇಲ್ಲಿ ಕ್ಲಿಯರ್ ಆಯ್ತು ನೋಡ್ರಿ. ಏನು? ತುಷ್ಟಿಗುಣ ಎಂಬುದು ಸರಕಿನಲ್ಲಿ ಅಡಕವಾಗಿರುವ ಮಾನವನ ಬಯಕೆಗಳನ್ನು ತೃಪ್ತಿಪಡಿಸುವ ಒಂದು ಗುಣ ಅಥವಾ ಶಕ್ತಿಯಾಗಿದೆ. ಇದು ಎಲ್ಲ ಆರ್ಥಿಕ ಮತ್ತು ಆರ್ಥಿಕೇತರ ಸರಕುಗಳನ್ನು ತುಷ್ಟಿಗುಣವು ಹೊಂದಿರುತ್ತದೆ. ಈ ತುಷ್ಟಿಗುಣ ಆರ್ಥಿಕ ಮತ್ತು ಆರ್ಥಿಕ ಆರ್ಥಿಕೇತರ ಎಲ್ಲ ಅಂಶಗಳನ್ನ ಒಳಗೊಂಡಿರ್ತದೆ. ಇಷ್ಟು ನೀವು ತಿಳ್ಕೊಬೇಕಾಗ್ತದ. ಸಿಂಪಲ್ ಆಗಿ ಹೇಳ್ಬೇಕಂತಂದ್ರ ನಿಮ್ ಎಕ್ಸಾಮ್ ಒಳಗ ಟೂ ಮಾರ್ಕ್ಸ್ ಒಳಗ ತುಷ್ಟಿಗುಣ ಎಂದರೇನು ಅಂತ ಕೇಳಬಹುದು. ಕೇಳಿದಾಗ ತುಷ್ಟಿಗುಣ ಎಂದರೆ ಮಾನವನ ಬಯಕೆಗಳನ್ನು ತೃಪ್ತಿಪಡಿಸುವ ಸರಕಿನ ಗುಣಕ್ಕೆ ಅಥವಾ ಸರಕಿನ ಒಂದು ಸ್ವಭಾವಕ್ಕೆ ನಾವೇನ್ ಕರಿತೀವಿ? ತುಷ್ಟಿಗುಣ ಎಂದು ಕರೆಯಲಾಗುತ್ತದೆ ಅಂತೇಳಿ ಎಕ್ಸಾಮ್ ಒಳಗ ಬರಿಬೇಕಾಗ್ತದೆ. ಅದಾದ್ಮೇಲೆ ಒಂದು ವ್ಯಾಖ್ಯೆ ಐತಿ ನೋಡ್ರಿ ಇಲ್ಲಿ. ಪ್ರೊಫೆಸರ್ ಬ್ರಿಗ್ಸ್ ಅವರ ಪ್ರಕಾರ ತುಷ್ಟಿಗುಣ ಎಂಬುದು ತೃಪ್ತಿಯ ಮಾಪನ ಮಾತ್ರವಲ್ಲದೆ ಅದು ತೃಪ್ತಿಯ ತೀವ್ರತೆಯ ಮಾಪನವೂ ಕೂಡ ಆಗಿದೆ ಎಂಬುದು ಯಾರ ವ್ಯಾಖ್ಯವಾಗಿದೆ? ಪ್ರೊಫೆಸರ್ ಬ್ರಿಗ್ಸ್ ಅವರ ವ್ಯಾಖ್ಯೆ ಆಗಿದೆ. ಇದು ತುಷ್ಟಿಗುಣದ ಅರ್ಥ. ಅರ್ಥ ಆದ್ಮೇಲೆ ತುಷ್ಟಿಗುಣದ ಲಕ್ಷಣಗಳನ್ನ ನಾವು ಏನ್ ಮಾಡೋಣ, ಈಗ ಅಧ್ಯಯನವನ್ನ ಮಾಡೋಣ.
ತುಷ್ಟಿಗುಣದ ಲಕ್ಷಣವು ಮೊದಲನೇದು, ಇದು ಮಾನಸಿಕವಾದದ್ದು. ನೋಡ್ರಿ, ತುಷ್ಟಿಗುಣ ಎಂಬುದು ಇದು ಮಾನಸಿಕವಾದದ್ದು, ಇದು ದೈಹಿಕವಾದ ಅಂಶ ಅಲ್ಲ. ಇದು ಮಾನವನ ಮನಸ್ಸಿನೊಳಗ ಉಂಟು ಮಾಡುವಂತ ತೃಪ್ತಿ ಗುಣವಾಗಿರುವುದರಿಂದ ತುಷ್ಟಿಗುಣ ಎಂಬುದು ಇದು ಮಾನಸಿಕವಾದದ್ದು ಅಥವಾ ಮನಸ್ಸಿಗೆ ಸಂಬಂಧಿಸುವಂತ ಒಂದು ಅಂಶವಾಗಿದೆ. ಎರಡನೇದು, ತುಷ್ಟಿಗುಣವನ್ನ ಮಾಪನ ಮಾಡುವುದು ಅಸಾಧ್ಯ. ನೋಡ್ರಿ, ನಾವು ವಸ್ತುವನ್ನ ಸೇವನೆ ಮಾಡಿದಾಗ ಅಥವಾ ವಸ್ತುವನ್ನ ಅನುಭವಿಸಿದಾಗ ಆ ವಸ್ತುವಿನಿಂದ ಇಷ್ಟೇ ನಮಗೆ ತೃಪ್ತಿ ಸಿಕ್ಕಿದೆ ಅಥವಾ ಇಷ್ಟು ತೃಪ್ತಿ ಸಿಗುತ್ತದೆ ಎಂಬುದನ್ನ ಮಾಪನ ಮಾಡುವುದು ಅಸಾಧ್ಯ ಆಗ್ತದೆ. ಯಾಕಂದ್ರೆ ತುಷ್ಟಿಗುಣ ಎನ್ನು ಎಂಬುದು ಒಂದು ಮಾನಸಿಕವಾದಂತ ಅಂಶವಾಗಿರುವುದರಿಂದ ಇದನ್ನ ಮಾಪನ ಮಾಡಲು ಸಾಧ್ಯ ಆಗುವುದಿಲ್ಲ. ಇನ್ನೊಂದು, ತುಷ್ಟಿಗುಣವು ಭೌತಿಕ ಅಸ್ತಿತ್ವವನ್ನ ಹೊಂದಿರುವುದಿಲ್ಲ. ಇದು ತುಷ್ಟಿಗುಣ ಎಂಬುದು ಯಾವುದೇ ರೀತಿಯಾಗಿ ಆಕಾರವನ್ನ ಹೊಂದಿರುವುದಿಲ್ಲ. ಇದು ಕಣ್ಣಿಗೆ ಕಾಣಲಾದ ಕಾಣಲಾದಂತ ಅಂಶವಾಗಿರೋದ್ರಿಂದ ಇದು ಯಾವುದೇ ಭೌತಿಕವಾದಂತಹ ಅಸ್ತಿತ್ವವನ್ನ ಒಳಗೊಂಡಿರುವುದಿಲ್ಲ. ಇದು ಮೂರನೇ ಲಕ್ಷಣ. ನಾಲ್ಕನೇದು, ತುಷ್ಟಿಗುಣ ಎಂಬುದು ಇದು ಸಾಪೇಕ್ಷವಾದಂತ ಗುಣವನ್ನ ಹೊಂದಿರುತ್ತದೆ. ಲಾಸ್ಟ್ ಒನ್ ಲಕ್ಷಣ ಏನು? ಇದು ತೃಪ್ತಿಗಿಂತ ಭಿನ್ನವಾಗಿರುತ್ತದೆ. ತುಷ್ಟಿಗುಣ ಎಂಬುದು ತೃಪ್ತಿ ಬೇರೆ, ಆ ತೃಪ್ತಿಗಿಂತ ಭಿನ್ನವಾಗಿರುವುದೇನು ಅದು ತುಷ್ಟಿಗುಣ ಆಗಿರ್ತದೆ. ಓಕೆನಾ? ಇಷ್ಟು ತುಷ್ಟಿಗುಣದ ಲಕ್ಷಣಗಳು. ಲಕ್ಷಣಗಳಾದ್ಮೇಲೆ ತುಷ್ಟಿಗುಣದ ಲಕ್ಷಣಗಳ ಬಗ್ಗೆ ತಿಳಿದುಕೊಳ್ಳೋಣ. ಸಾರಿ, ಟೈಪ್ಸ್ ಬಗ್ಗೆ. ತುಷ್ಟಿಗುಣದಲ್ಲಿ ಎರಡು ವಿಧಗಳು ಬರ್ತಾವು. ಒಂದು ಒಟ್ಟು ತುಷ್ಟಿಗುಣ ಅಂತೇಳಿ, ಇನ್ನೊಂದು ಸೀಮಾಂತ ತುಷ್ಟಿಗುಣ. ಒಂದು ಒಟ್ಟು ತುಷ್ಟಿಗುಣ, ಇನ್ನೊಂದು ಯಾವುದು? ಸೀಮಾಂತ ತುಷ್ಟಿಗುಣ. ಇಲ್ಲಿ ನಾವೇನ್ ಮಾಡೋಣ ಈಗ? ಒಟ್ಟು ತುಷ್ಟಿಗುಣದ ಬಗ್ಗೆ ಅಧ್ಯಯನ ಮಾಡೋಣ. ಒಂದು ನಿರ್ದಿಷ್ಟ ಅವಧಿಯಲ್ಲಿ ಒಂದೇ ಸರಕಿನ ವಿವಿಧ ಘಟಕಗಳನ್ನು ಅನುಭವಿಸಿದಾಗ ಆ ಎಲ್ಲಾ ಘಟಕಗಳಿಂದ ಲಭ್ಯವಾಗುವ ತುಷ್ಟಿಗುಣವೇ ಒಟ್ಟು ತುಷ್ಟಿಗುಣ ಆಗಿರುತ್ತದೆ. ಅಂದ್ರ ಒಂದು ನಿರ್ದಿಷ್ಟ ಅವಧಿಯಲ್ಲಿ ಒಂದೇ ಸರಕಿನ ವಿವಿಧ ಘಟಕಗಳನ್ನು ಅನುಭೋಗಿಸಿದಾಗ ಆ ಎಲ್ಲಾ ಘಟಕಗಳಿಂದ ಲಭ್ಯವಾಗುವ ತುಷ್ಟಿಗುಣ ನಾವೇನ್ ಕರಿತೀವಿ? ಒಟ್ಟು ತುಷ್ಟಿಗುಣ ಅಂತ ಕರಿತೀವಿ. ಅಂದರೆ ಒಂದು ಸರಕಿನ ವಿವಿಧ ಘಟಕಗಳನ್ನು ಅನುಭೋಗಿಸಿದಾಗ, ಒಂದು ಸರಕಿನ ವಿವಿಧ ಘಟಕಗಳನ್ನು ಅನುಭೋಗಿಸಿದಾಗ ಆ ಎಲ್ಲಾ ಘಟಕಗಳಿಂದ ಲಭ್ಯವಾಗುವ ತುಷ್ಟಿಗುಣವನ್ನು ಒಟ್ಟುಗೂಡಿಸಿದಾಗ ನಮ್ಗೆ ಏನ್ ಲಭ್ಯ ಆಗ್ತದ? ಒಟ್ಟು ತುಷ್ಟಿಗುಣವು ಲಭ್ಯವಾಗುತ್ತದೆ. ಇದಕ್ಕೆ ನಾವೇನ್ ಕರಿತೀವಿ? ಒಟ್ಟು ತುಷ್ಟಿಗುಣ ಅಂತ ಕರಿತೀವಿ. ಸಿಂಪಲ್ ಆಗಿ ಹೇಳ್ಬೇಕಂತಂದ್ರ ಒಂದ್ ಯಾವುದೋ ವಸ್ತು ಇರ್ತದ, ಆ ವಸ್ತುವನ್ನ ಒಂದು ನಿರ್ದಿಷ್ಟ ಅವಧಿಯಲ್ಲಿ ನಾವೇನ್ ಮಾಡ್ಬೇಕು? ಅನುಭೋಗಿಸಬೇಕು. ಆ ವಸ್ತುವನ್ನ ಒಂದು ಒಂದು ನಿರ್ದಿಷ್ಟ ಅವಧಿಯಲ್ಲಿ ಅನುಭವಿಸಿದಾಗ ಆ ವಸ್ತುವಿನ ಎಲ್ಲಾ ಘಟಕಗಳಿಂದ ನಮಗೆ ಲಭ್ಯವಾಗುವಂತ ತುಷ್ಟಿಗುಣ ಐತ್ ನೋಡ್ರಿ, ಆ ತುಷ್ಟಿಗುಣವೇನೈತಿ ಅದಕ್ಕೆ ನಾವು ಒಟ್ಟು ತುಷ್ಟಿಗುಣ ಅಂತೇಳಿ ಕರಿತೇವೆ. ಇದು ಮೊದಲನೆಯ ಟೈಪ್ಸ್. ಎರಡನೇದು ಯಾವುದು? ಸೀಮಾಂತ ತುಷ್ಟಿಗುಣ. ಯಾವುದು? ಸೀಮಾಂತ ತುಷ್ಟಿಗುಣ. ಒಂದು ಸರಕಿನ ಹೆಚ್ಚುವರಿ ಘಟಕವನ್ನ ಅನುಭೋಗಿಸಿದಾಗ, ಒಂದು ಸರಕಿನ ಹೆಚ್ಚುವರಿ ಘಟಕವನ್ನು ಅನುಭೋಗಿಸಿದಾಗ ಆ ಹೆಚ್ಚುವರಿ ಘಟಕದಿಂದ ಲಭ್ಯವಾಗುವ ತುಷ್ಟಿಗುಣ ನಾವೇನ್ ಕರಿತೀವಿ? ಸೀಮಾಂತ ತುಷ್ಟಿಗುಣ ಅಂತ ಕರಿತೀವಿ. ಸೂತ್ರ ಐತ್ ನೋಡ್ರಿ, M V is equal to change in change in T U T U divide by change in Q. ಇದು ಒಟ್ಟು ಸೀಮಾಂತ ತುಷ್ಟಿಗುಣದ ಸೂತ್ರ. Change in T T U ಅಂತಂದ್ರ ಒಟ್ಟು ತುಷ್ಟಿಗುಣದಲ್ಲಿ ಬದಲಾವಣೆ. ಚೇಂಜ್ ಇನ್ ಕ್ಯೂ ಅಂತಂದ್ರ ಅದರಲ್ಲಿ ನಮಗೆ ಸಿಗುವಂತ ತುಷ್ಟಿಗುಣದ ಆ, ಪ್ರಮಾಣದಲ್ಲಿ ಬದಲಾವಣೆಯನ್ನ ಸೂಚಿಸುವಂತ ಒಂದು ಆಗಿದೆ. ಓಕೆನಾ? ಇಲ್ಲಿ ಗಮನಿಸಬೇಕು ನೀವು, ಒಂದು ಉದಾಹರಣೆ ತಿಳ್ಕೊಳ್ಳಿ. ಒಂದು ಉದಾಹರಣೆ, ಈಗ ಎ ವಸ್ತು ಐತಿ. ಎ ವಸ್ತು ಎ ವಸ್ತುವಿನ ಆದ್ಮೇಲೆ ಬಿ ವಸ್ತುವನ್ನ ಅನುಭೋಗಿಸ್ತೇವೆ. ಓಕೆನಾ? ಈಗ ಎ ವಸ್ತುವಿನ ಎಲ್ಲಾ ಘಟಕವನ್ನ ಅಧ್ಯಯನ ಮಾಡಿದ್ರೆ ಅದು ಒಟ್ಟು ತುಷ್ಟಿಗುಣ. ಈಗ ಎ ವಸ್ತುವನ್ನ ಅನುಭೋಗಿಸಿದ ನಂತರ ಬಿ ವಸ್ತುವನ್ನ ಅನುಭೋಗನ ಮಾಡ್ತೇವೆ. ಒಂದು ಹೆಚ್ಚುವರಿ ವಸ್ತುವನ್ನ ಅನುಭೋಗಿಸ್ತೇವೆ. ಈ ಹೆಚ್ಚುವರಿ ಬಿ ವಸ್ತುವನ್ನು ಅನುಭೋಗಿಸಿದಾಗ ಈ ಬಿ ವಸ್ತುವಿನಿಂದ ಲಭ್ಯವಾಗುವಂತ ತುಷ್ಟಿಗುಣ ಐತ್ ನೋಡ್ರಿ, ಆ ತುಷ್ಟಿಗುಣ ನಾವ್ ನಾವೇನ್ ಕರಿತೀವಿ? ಸೀಮಾಂತ ತುಷ್ಟಿಗುಣ ಅಂತ ಕರಿತೀವಿ. ಓಕೆನಾ? ಒಂದು ಹೆಚ್ಚುವರಿ ಘಟಕವನ್ನು ಅನುಭೋಗಿಸಿದಾಗ ಆ ಹೆಚ್ಚುವರಿ ಘಟಕದಿಂದ ಲಭ್ಯವಾಗುವಂತ ಒಂದು ತುಷ್ಟಿಗುಣಕ್ಕೆ ನಾವೇನ್ ಕರಿತೀವಿ? ಸೀಮಾಂತ ತುಷ್ಟಿಗುಣ ಅಂತ ಕರಿತೀವಿ. ಇದು ಸೀಮಾಂತ ತುಷ್ಟಿಗುಣದ ಒಂದು ಅರ್ಥ. ಓಕೆನಾ? ಆ, ಇಷ್ಟು ತುಷ್ಟಿಗುಣ ಅಂದ್ರೇನು ಆ, ಮತ್ತು ತುಷ್ಟಿಗುಣದ ಲಕ್ಷಣಗಳು ಮತ್ತು ತುಷ್ಟಿಗುಣದ ವಿಧಗಳು ಆಗಿವೆ. ಓಕೆನಾ? ಮುಂದಿನ ಅವಧಿಯಲ್ಲಿ ಆ ಇಳಿಮುಖ ಸೀಮಾಂತ ತುಷ್ಟಿಗುಣದ ನಿಯಮದ ಬಗ್ಗೆ ಚರ್ಚೆಯನ್ನ ಮಾಡೋಣ. ಓಕೆನಾ? ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವಂತ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ಆದಷ್ಟು ಈ ವಿಡಿಯೋಗೆ ಎಲ್ಲರೂ ಲೈಕ್ ಮಾಡ್ರಿ. ಓಕೆನಾ? Thank you, ನಮಸ್ಕಾರ.